ದಶಮಾಂಶ ಸಂಖ್ಯೆಗಳ ಭಾಗಾಕಾರ. ಮೊದಲನೇ ಲೆಕ್ಕ ಹದಿನೈದು ಬಿಂದು ಆರು ಭಾಗಿಸು ಒಂದು ಬಿಂದು ಎರಡು. ಈಗ ಈ ಬಿಂದು ಇದೆಯಲ್ಲ, ಇದನ್ನು ನಾವು ತೆಗೆದು ಪೂರ್ಣ ಸಂಖ್ಯೆಯಾಗಿ ಮಾಡಿಕೊಳ್ಳುವ. ಅದು ಹೇಗೆ ಮಾಡುವುದಂದರೆ ಒಂದು ಬಿಂದು ಎರಡು ಇದನ್ನು ಏನು ಮಾಡಬೇಕು, ಈ ಬಿಂದನ್ನು ಈ ಕಡೆ ಶಿಫ್ಟ್ ಮಾಡುವ. ಆಗ ಏನಾಗ್ತದೆ, ಹನ್ನೆರಡು ಆಗ್ತದೆ. ಈ ಸಂಖ್ಯೆಗೆ ಮಾಡಿದಾಗ ಈ ಸಂಖ್ಯೆಗೂ ಕೂಡ ಮಾಡಬೇಕು, ಅಂದರೆ ಎರಡೂ ಸಂಖ್ಯೆಗೂ ಒಟ್ಟಿಗೆ ಮಾಡಿಕೊಳ್ಬೇಕು. ಹದಿನೈದು ಬಿಂದು ಆರು ಏನು ಮಾಡಬೇಕು, ಇಲ್ಲಿ ಒಂದು ಬಿಂದನ್ನು ಶಿಫ್ಟ್ ಮಾಡಿದ್ದೇವೆ, ಹಾಗೆ ಇದು ಕೂಡ ಈ ಕಡೆ ಶಿಫ್ಟ್ ಮಾಡಬೇಕು. ಆಗ ಎಷ್ಟಾಗ್ತದೆ, ನೂರ ಐವತ್ತಾರು. ಇನ್ನು ಭಾಗಿಸುವ ಹನ್ನೆರಡು ಭಾಗಿಸು ನೂರ ಐವತ್ತ ಆರು. ಹನ್ನೆರಡು ಎಷ್ಟಲಿ ಹದಿನೈದು, ಹನ್ನೆರಡು ಒಂದ್ಲಿ ಹನ್ನೆರಡು ಮೈನಸ್ ಐದರಿಂದ ಎರಡು ಕಳೆದಾಗ ಮೂರು, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ ಮೂವತ್ತಾರು. ಹನ್ನೆರಡು ಎಷ್ಟಲಿ ಮೂವತ್ತಾರು, ಹನ್ನೆರಡು ಮೂರಲಿ ಮೂವತ್ತಾರು, ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರಲಿ ಮೂವತ್ತಾರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ, ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಬಿಂದು ಇರುವುದೆಲ್ಲಿ, ಇಲ್ಲಿರುವುದು, ಇಲ್ಲಿಗೆ ಶಿಫ್ಟ್ ಮಾಡಿದ್ದು, ಇಲ್ಲಿಗೆ ಶಿಫ್ಟ್ ಮಾಡಿದ್ದು, ಆದ ಕಾರಣ ಇದು ಬಿಂದು ಆದಮೇಲೆ ಸಂಖ್ಯೆ ಏನಿಲ್ಲ. ಅದರ ಆನ್ಸರ್ ಎಷ್ಟು, ಹದಿಮೂರು. ಉತ್ತರ ಹದಿಮೂರು. ಇನ್ನೊಂದು ಲೆಕ್ಕ ತಗೊಳ್ಳುವ, ಇಪ್ಪತ್ತ್ನಾಲ್ಕು ಬಿಂದು ಏಳು ಐದು ಭಾಗಿಸು ಒಂದು ಬಿಂದು ಐದು. ಇದನ್ನು ಕೂಡ ಈ ಒಂದು ಬಿಂದು ಐದನ್ನು ನಾವು ಪೂರ್ಣ ಸಂಖ್ಯೆ ಮಾಡಿಕೊಳ್ಳುವ. ಹೇಗೆ, ಒಂದು ಬಿಂದು ಐದು ಈ ಬಿಂದುಯ ಕಡೆ ಶಿಫ್ಟ್ ಮಾಡಿಕೊಳ್ಳುವ. ಆಗ ಎಷ್ಟಾಗ್ತದೆ, ಹದಿನೈದು ಆಗ್ತದೆ. ಇದನ್ನು ಮಾಡಿದಾಗ ಇದನ್ನು ಕೂಡ ಜೊತೆಗೆ ಮಾಡಿಕೊಳ್ಬೇಕು. ಇಪ್ಪತ್ತ್ನಾಲ್ಕು ಬಿಂದು ಎಪ್ಪತ್ತೈದು ಇದೆಷ್ಟಾಗ್ತದಾಗ ಇಲ್ಲಿ ಬಿಂದನ್ನು ಒಂದು ಸಂಖ್ಯೆ ಆದಮೇಲೆ ಮಾಡಿಕೊಂಡದ್ದು. ಆಗ ಇಲ್ಲಿ ಏನಾಗ್ತದೆ, ಇಪ್ಪತ್ತ್ನಾಲ್ಕು ಏಳು ಬಿಂದು ಐದು ಈ ಬಿಂದನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದು, ಒಂದು ಸಂಖ್ಯೆ ಆದಮೇಲೆ ಅಲ್ವಾ ಇಲ್ಲಿ ಮಾಡಿದ್ದು, ಅದೇ ಥರ ಒಂದು ಸಂಖ್ಯೆ ಆದಮೇಲೆ ಮಾಡಿಕೊಂಡದ್ದು, ಬಿಂದನ್ನು ಶಿಫ್ಟ್ ಮಾಡಿಕೊಂಡದ್ದು. ಈಗ ಭಾಗಿಸುವ, ಹದಿನೈದರಿಂದ ಹದಿನೈದು ಭಾಗಿಸು ಇನ್ನೂರ ನಲವತ್ತೇಳು ಬಿಂದು ಐದು. ಹದಿನೈದು ಎಷ್ಟಲಿ ಇಪ್ಪತ್ತ್ನಾಲ್ಕು, ಹದಿನೈದು ಒಂದ್ಲಿ ಹದಿನೈದು ಮೈನಸ್ ನಾಲ್ಕರಿಂದ ಐದು ಕಳೀಲಿಕ್ಕೆ ಆಗೋದಿಲ್ಲ, ಈಚೆಯಿಂದ ತಗೊಳ್ಳಿ, ಎಷ್ಟಾಗ್ತದೆ ಹದಿನಾಲ್ಕು. ಹದಿನಾಲ್ಕರಿಂದ ಐದು ಕಳೆದಾಗ ಎಷ್ಟು, ಒಂಬತ್ತು. ಇಲ್ಲಿ ಈ ಕಡೆ ಕೊಟ್ಟಿದ್ದೇವೆ ಒಂದಿರುವುದು, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ ಏಳು. ಹದಿನೈದು ಎಷ್ಟಲಿ ತೊಂಬತ್ತೇಳು, ಹದಿನೈದು ಐದಲಿ ಎಪ್ಪತ್ತೈದು, ಹದಿನೈದು ಆರಲಿ ತೊಂಬತ್ತು ಮೈನಸ್ ಏಳರಿಂದ ಸೊನ್ನೆ ಕಳೆದಾಗ ಏಳು, ಮೇಲಿಂದೊಂದು ಸಂಖ್ಯೆ ತಗೊಳ್ಬೇಕು. ಇಲ್ಲಿ ಏನಿದೆ, ಬಿಂದು ಇದೆ, ಆಗ ಇಲ್ಲಿ ಮೇಲೆ ಕೂಡ ಬಿಂದು ಹಾಕ್ಕೊಳ್ಬೇಕು. ಹದಿನೈದು ಎಷ್ಟಲಿ ಎಪ್ಪತ್ತೈದು, ಹದಿನೈದು ಐದಲಿ ಎಪ್ಪತ್ತ ಐದು ಮೈನಸ್ ಐದರಿಂದ ಐದು ಕಳೆದಾಗ ಸೊನ್ನೆ, ಏಳರಿಂದ ಏಳು ಕಳೆದಾಗ ಸೊನ್ನೆ. ಉತ್ತರ ಎಷ್ಟು, ಹದಿನಾರು ಬಿಂದು ಐದು.
ಇನ್ನೊಂದು ಸಂಖ್ಯೆ ಎಂಟು ಬಿಂದು ನಾಲ್ಕು ಭಾಗಿಸು ಸೊನ್ನೆ ಬಿಂದು ಏಳು. ಹೇಗೆ ನೋಡ, ಏನು ಮಾಡಬೇಕು? ಶಿಫ್ಟ್ ಮಾಡಿಕೊಳ್ಳೋಕೆ ಹೇಳಿದ್ದಾನೆ. ಸೊನ್ನೆ ಬಿಂದು ಏಳು ಇದನ್ನೇನು ಮಾಡ್ತಾನೆ ಅಂದರೆ ನಮಗೆ ಸುಲಭವಾಗಿ ಭಾಗಿಸಬೇಕಲ್ಲ, ಅದಕ್ಕೋಸ್ಕರ ಬಿಂದುವನ್ನು ನಾವು ಶಿಫ್ಟ್ ಮಾಡ್ಕೊಳ್ಳೋದು. ಈ ಬಿಂದನ್ನು ಈ ಕಡೆ ಶಿಫ್ಟ್ ಮಾಡಿದಾಗ ಎಷ್ಟಾಗ್ತದೆ? ಏಳು. ನಂತರ ಈ ಸಂಖ್ಯೆಯನ್ನು ಮಾಡಿದರೆ ನಾವು ಒಟ್ಟು ಜೊತೆಗೆ ಈ ಸಂಖ್ಯೆಯನ್ನು ಮಾಡಿಕೊಳ್ಬೇಕು. ಎಂಟು ಬಿಂದು ನಾಲ್ಕು ಏನಾಗ್ತದೆ? ಈ ಬಿಂದು ಈ ಕಡೆ ಶಿಫ್ಟ್ ಮಾಡಿದಾಗ ಇಲ್ಲಿ ಒಂದು ಸಂಖ್ಯೆ ಈಚೆ ಮಾಡಿಕೊಂಡದ್ದು, ಇದು ಕೂಡ ಹಾಗೆ ಎಂಬತ್ತ ನಾಲ್ಕು. ಏಳರಿಂದ ಭಾಗಿಸುವ ಎಂಬತ್ನಾಲ್ಕರನ್ನು, ಏಳು ಎಷ್ಟಲಿ ಎಂಬತ್ನಾಲ್ಕು, ಏಳು ಒಂದು ಸಾರಿ ಏಳು ಎಷ್ಟಲಿ ಎಂಟು, ಏಳೊಂದ್ಲಿ ಏಳು, ಎಂಟರಿಂದ ಏಳು ಕಳೆದಾಗ ಒಂದು, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ ನಾಲ್ಕು, ಏಳೆರಡಲಿ ಹದಿನಾಲ್ಕು, ಮೈನಸ್ ನಾಲ್ಕರಿಂದ ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಉತ್ತರ ಎಷ್ಟು? ಹನ್ನೆರಡು. ಇನ್ನೊಂದು ಲೆಕ್ಕ, ಮೂವತ್ತೆರಡು ಬಿಂದು ಆರು ನಾಲ್ಕು ಭಾಗಿಸು ಮೂರು ಬಿಂದು ನಾಲ್ಕು. ಇದನ್ನು ಕೂಡ ಮಾಡ್ಕೊಳ್ಳ. ಮೂರು ಬಿಂದು ನಾಲ್ಕನ್ನು ಏನು ಮಾಡ್ತಾನೆ? ಈ ಬಿಂದನ್ನು ಈ ಕಡೆ ಶಿಫ್ಟ್ ಮಾಡ್ತಾನೆ. ಎಷ್ಟಾಗ್ತದೆ ಆಗ? ಮೂವತ್ತ ನಾಲ್ಕು. ಮೂವತ್ತೆರಡು ಬಿಂದು ಆರು ನಾಲ್ಕನ್ನು ಹೇಗೆ ಆಗ್ತದೆ? ಇಲ್ಲಿ ಒಂದು ಸಂಖ್ಯೆ ಆದಮೇಲೆ ಬಿಂದುವನ್ನು ಇಷ್ಟೇ ಶಿಫ್ಟ್ ಮಾಡಿಕೊಂಡು ಇಲ್ಲಿ ಕೂಡ ಈ ಬಿಂದನ್ನು ಇಲ್ಲಿ ಶಿಫ್ಟ್ ಮಾಡಬೇಕು. ಮೂವತ್ತೆರಡು ಆರು ಬಿಂದು ನಾಲ್ಕು. ಈಗ ಭಾಗಿಸುವ, ಮೂವತ್ತ್ನಾಲ್ಕು ಭಾಗಿಸು ಮುನ್ನೂರಿಪ್ಪತ್ತಾರು ಎಷ್ಟಾಗ್ತದೆ? ಮೂವತ್ತ್ನಾಲ್ಕು ಎಷ್ಟರಲ್ಲಿ ಮುನ್ನೂರ ಇಪ್ಪತ್ತಾರು ಹೋಗ್ತದೆ? ಮೂವತ್ತ್ನಾಲ್ಕು ಹತ್ತಲಿ ಮುನ್ನೂರ ನಲವತ್ತು ಗೊತ್ತಿದೆ. ಆಗ ಅಂದರೆ ಎಷ್ಟರಲ್ಲಿ ಹೋಗ್ಬೋದು? ಒಂಬತ್ತರಲ್ಲಿ. ಮೂವತ್ತ್ನಾಲ್ಕು ಒಂಬತ್ತು ಮೂವತ್ತ್ನಾಲ್ಕು ಗುಣಿಸು ಒಂಬತ್ತು ಎಷ್ಟಾಗ್ತದೆ? ಮುನ್ನೂರ ಆರು. ಮೈನಸ್ ಆರಿಂದ ಆರು ಕಳೆದಾಗ ಸೊನ್ನೆ, ಇಲ್ಲಿಂದ ಎರಡು, ಮೂರೊಂದು ಮೂರು ಸೊನ್ನೆ ಬೇಡ. ಈಗ ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ, ನಾಲ್ಕು. ಇಲ್ಲಿ ಏನಿದೆ? ಬಿಂದು ಇದೆ, ಮೇಲೆ ಬಿಂದು ಹಾಕ್ಕೊಳ್ಬೇಕು. ಮೂವತ್ತ್ನಾಲ್ಕು ಎಷ್ಟಲಿ ಇನ್ನೂರ ನಾಲ್ಕು? ಮೂವತ್ತ್ನಾಲ್ಕು ಆರ್ಲಿ ಇನ್ನೂರ ನಾಲ್ಕು ಮೈನಸ್ ನಾಲ್ಕು ನಾಲ್ಕು ಕಳೆದಾಗ ಸೊನ್ನೆ, ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಉತ್ತರ ಎಷ್ಟು? ಒಂಬತ್ತು ಬಿಂದು ಆರು.